ಇಲ್ಲಿ ನೋಡ್ರಿ, ಇವಾಗ ನಾನು ಮೂಲಂಗಿ ಪಲ್ಯ ಮಾಡಾಕತ್ತೇನೆ ರೀ. ಮೂಲಂಗಿ ಪಲ್ಯದ ರೆಸಿಪಿ ಸಮೇತ ಮಾಡ್ತೀನಿ ರೀ ಇವತ್ತು. ಯಾಕಂತ ಹೇಳಿದ್ರೆ ನಮಗೊಂದು ಇಬ್ಬರು ಕಮೆಂಟ್ ಮಾಡಿ ಕೇಳಿದ್ರು, ಮೂಲಂಗಿ ಪಲ್ಯದ ರೆಸಿಪಿ ತೋರಿಸ್ರಿ ಅಕ್ಕ ಅಂತಂದು ಹೇಳಿ. ಸೊ ಹಾಗಾಗಿ ಇದನ್ನು ರೆಸಿಪಿ ಸಮೇತ ಮಾಡ್ತೇನೆ ರೀ. ಇಲ್ಲಿ ನೋಡ್ರಿ, ಮೂಲಂಗಿನ ಈ ಥರ ಹೆಚ್ಕೊಂಡೇನಿ ರೀ ನಾ ಸಣ್ಣಗೆ ತೊಳ್ಕೊಂಡು, ಆಮೇಲೆ ಸೊಪ್ಪನ್ನು ಹೆಚ್ಕೊಂಡೇನಿ ರೀ. ಆಮೇಲೆ ಒಂದು ಉಳ್ಳಾಗಡ್ಡಿ, ಆಮೇಲೆ ಉದ್ದಕ್ಕೆ ಮೆಣಸಿನ್ಕಾಯಿ ಹೆಚ್ಕೊಂಡೇನಿ ರೀ. ಇಲ್ಲೊಂದು ಬುಟ್ಟಿನ ಕಾಯಕಿಟ್ಟೇನಿ ರೀ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ರೀ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫಸ್ಟ್ ಹಸಿಮೆಣ್ಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿನ ಹಾಕೊಂಬನ್ರಿ ಇದಕ್ಕೆ. ಭಾಳ ಈಸಿ ರೀ ಮೂಲಂಗಿ ಪಲ್ಯ ಮಾಡೋದು. ಆದ್ರೆ ನಿಮಗೆ ಒಂದು ಸಲ ಮಾಡಿದ್ರೆ ನಿಮಗೆ ಈಜಿ ಅನ್ನಿಸ್ತೈತೆ ರೀ. ಇವಾಗ ಎಣ್ಣೆ ಕಾದ್ಮೇಲೆ ಉಳ್ಳಾಗಡ್ಡಿನ ಮೆಣಸಿನ್ಕಾಯಿ ಹಾಕೊಳ್ಳೋಣ ಇವಾಗ. ರೊಟ್ಟೆಗಂತೂ ಭಾಳ ಚಲೋ ಆಕತ್ರಿ ಇದು ಮೂಲಂಗಿ ಪಲ್ಯ. ಅಷ್ಟೇ ಇದು ಆಕತ್ರಿ, ಇದು ಎಂಥದ್ದು ಟೇಸ್ಟ್ ಆಕತ್ರಿ ಪಲ್ಯ. ಆದ್ರೆ ಏನಪ್ಪ ಅಂದ್ರೆ ಇದಕ್ಕೆ ನೀರು ಮುಟ್ಟಿಸ್ಬಾರ್ದ್ರಿ. ನೀರು ಮುಟ್ಟಿಸಿದಪ್ಪ ಅಂದ್ರೆ ಮೂಲಂಗಿ ವಾಸನೆ ಬರ್ತೈತ್ರಿ ಅದು. ವಾಸನೆ ಬರಬಾರ್ದಪ್ಪ ಅಂತ ಹೇಳಿದ್ರೆ ನೀರು ಮುಟ್ಟಿಸ್ಬಾರ್ದ್ರಿ ಪಲ್ಯಕ್ಕೆ. ಈಗೇನು ಫಸ್ಟ್ ತೊಳೆದು ಇಟ್ಕೊಂತೀವಲ್ರಿ, ಅಷ್ಟೇ ಸಾಕ್ರಿ. ಅದು ನುರ್ರಿಯಾಗ ಹಿಂಡ್ಬೇಕು ರೀ ತೊಳ್ಕೊಂಡ್ಮೇಲೆ, ಸ್ವಲ್ಪ ನೀರು ಇರಬಾರ್ದು ಅದ್ರಾಗ. ಹಂಗೆ ತೊಳ್ಕೊಬೇಕ್ರಿ ಅದನ್ನ. ನೋಡಿರಿ, ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಫ್ರೈ ಆದವು ರೀ. ಈಗ
ಮಮ್ಮಿ, ಏನು ಮಾಡಕಂತೀನಿ?
ಈಗ ಮೂಲಂಗಿ ಪಲ್ಯ ಮಾಡಕತ್ತೀನಿ ನೋಡಿ. ನೀ ಏನು ಮಾಡಕತ್ತಿ? ಏನ ಬಾಯಾಗ?
ಬೈಸಪ್.
ಬಡೆ ಸೊಪ್ಪು. ನೋಡ್ರಿ, ಅಷ್ಟು ಮೂಲಂಗಿ ಹೆಚ್ಚಿಟ್ಟಿದ್ದನ್ನು ಇವಷ್ಟು ನಾನು ಇದ್ರೊಳಗೆ ಹಾಕೊಂಡೆ ನೋಡ್ರಿ.
ಮಮ್ಮಿ, ನೀವು ಇವತ್ತು ಎಲ್ಲೋಗಿದ್ರಿ?
ನಾವು ಮದ್ವೆಗೆ ಹೋಗಿದ್ವಿ.
ನೀನು, ಪಪ್ಪ?
ಪಪ್ಪ, ನಾನು, ಟೊಪಿ ಅಪ್ಪ, ಮೊಸರನಪ್ಪ, ಬಡೇಮಿಯರ.
ಏನ್ ಕೇಳಿದ್ರೇನ ತಮ್ಮಣ್ಣೊಳಗದಿ ಅಂತಂದೆ?
ಹಾಂ, ಹ್ಞೂ, ಕೇಳಿದ್ರಲ್ಲಿ. ಈಗ ನೋಡ್ರಿ, ಇದಕ್ಕೆ ನಾನು ಉಪ್ಪು ಹಾಕೊಳಕತ್ತೇನೆ ರೀ. ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಅರ್ಶಿನ ಪುಡಿನ ಹಾಕೊಂಡ್ರಿ. ಉಪ್ಪು ಅರ್ಶಿನ ಪುಡಿ ಅಷ್ಟೇ ಹಾಕೋಬೇಕ್ರಿ ಇದಕ್ಕೆ, ಮತ್ತೇನು ಹಾಕ್ಬಾರ್ದ್ರಿ. ಆಮೇಲೆ ಸ್ವಲ್ಪ ಇದಕ್ಕೆ ಎಣ್ಣೆ ಜಾಸ್ತಿ ಹಾಕ್ಬೇಕು ರೀ. ಎಣ್ಣೆ ಒಳಗೆ ಕುದಿಬೇಕಲ್ರಿ ಅದು. ಎಣ್ಣೆ ಒಳಗೆ ಕುದೀತಪ್ಪ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತೆ ರೀ. ಈಗ ಈ ಥರ ಮಿಕ್ಸ್ ಮಾಡಿಬಿಡಣ್ರಿ. ಇದು ಚಲೋ ಹೊತ್ನ್ಯಾಗ ಎಣ್ಣೆ ಒಳಗೆ ಕುದಿಸ್ಬಿಡಣ್ರಿ ಇವಾಗ ಇದನ್ನ.
The next day.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಆಯ್ತು ಅಂತ ಅನ್ಕೊತೀನಿ ರೀ ನಾನು. ನಮ್ದು ಏನಿಲ್ಲ ನೋಡ್ರಿಪ್ಪ, ಮಾಡ್ಬೇಕು ರೀ ಇವಾಗ. ಎಲ್ಲ ರೆಡಿ ಮಾಡಾಕತ್ತೀನಿ ರೀ. ಇವತ್ತು ನಾಷ್ಟದೊಳಗೆ ಏನು ಮಾಡಾಕತ್ತೀನಪ್ಪ ಅಂತ ಹೇಳಿದ್ರೆ ಪೂರಿ ಮಾಡಾಕತ್ತೀನಿ ರೀ. ಪೂರಿ ಮತ್ತು ಕೊಬ್ಬರಿ ಚಟ್ನಿ, ಉಳ್ಳಾಗಡ್ಡಿ ಪಲ್ಯ ಮಾಡಾಕತ್ತೀನಿ ರೀ. ಆಲೂಗಡ್ಡೆ ಪಲ್ಯ ಮಾಡ್ಬೇಕಂತ ಹೇಳಿದ್ರೆ ಅವು ಆಲೂಗಡ್ಡೆ ಸಣ್ಣ ಸಣ್ಣ ಅದಾವ್ರಿಪ್ಪ. ಅವು ಎಷ್ಟು ಕುದಿಸಿದ್ರು ಕುದಿಯಂಗೆ ಇಲ್ರಿ ಅವು. ಹಂಗಾಗಿ ಒಳಗೆ ಗಟ್ಟಿ ಗಟ್ಟಿ ಇರ್ತೈತಲ್ರಿ. ಹುಡುಗರು ತಿನ್ನಂಗಿಲ್ಲ ರೀ, ನಮ್ಮ ಮನೆಯವ್ರು ತಿನ್ನಂಗಿಲ್ಲ. ಬ್ಯಾಡ ಬಿಡು, ಆಲೂಗಡ್ಡೆ ಪಲ್ಯ ಮಾಡೋದು ಬೇಡ ಅಂತಂದು ಹೇಳಿದ್ರಿ. ಹಂಗಾಗಿ ಉಳ್ಳಾಗಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡಾಕತ್ತೀನಿ ರೀ. ಈಗ ಚಟ್ನಿ ಮಾಡಕ್ಕೆ ಕೊಬ್ಬರಿ ತೊಗೊಂಡು ಹೋಗಿ ಬಂದೀನಿ ರೀ. ಕೊಬ್ಬರಿ ನಿನ್ನೆ ಇಟ್ಟೀನಿ ರೀ ಅಲ್ಲಿ ಮೇಲೆ ಒಂದು ಪರತೊಳಗೆ ಹಾಕಿ.
ಬಿಸಿಲಿಗೆ. ಈಗ ಅದ್ರಾಗ ಒಂದು ಬಟ್ಲ ತೊಗೊಂಡು ಹೋಗಿ ಕೊಬ್ಬರಿಗೆ ಇದೇನು ಕೊಬ್ಬರಿ ಚಟ್ನಿನ ರೆಡಿ ಮಾಡ್ಕೊತೀನಿ ರೀ. ಈಗ ನೋಡ್ರಿ, ನಾನು ಮ್ಯಾಲೆ ಹೋಗಿ ಕೊಬ್ಬರಿ ತಕ್ಕೊಂಬಂದೆ ರೀ. ಇಲ್ಲಿ ನಾನು ಉಳ್ಳಾಗಡ್ಡಿನ ಎಣ್ಣೆ ಒಳಗೆ ಹಾಕಿ ಹೋಗಿದ್ದೆ ರೀ, ಇವು ಸ್ವಲ್ಪ ಚಲೋ ಫ್ರೈ ಆಗಲಿ ಅಂತೇಳಿ. ಅವು ಕರ್ ಕರ್ ಅಂದ್ರೆ ಪಲ್ಯ ಚಲೋನ ಆಗಂಗಿಲ್ಲರಿಪ್ಪ. ಅದಕ್ಕೆ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿ ಹೋಗಿದ್ದೆ. ಇನ್ನೂ ಸ್ವಲ್ಪ ಫ್ರೈ ಆಗಲಿ ರೀ ಇವು. ಆಮೇಲೆ ಇದಕ್ಕೆಲ್ಲ ಹಾಕ್ತೇನೆ ರೀ.
5 minutes later.
ಇವಾಗ ನೋಡ್ರಿ, ಇಲ್ಲಿ ಕೊಬ್ಬರಿ ಚಟ್ನಿ ಮಾಡಾಕ ಒಂದು ಬಟ್ಲು ಕೊಬ್ಬರಿ ಹಾಕೀನಿ ರೀ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಅಲ್ಲ ಹಾಕೀನಿ ರೀ, ಕರಿಬೇವು ಕೊತ್ತಂಬರಿ ಹಾಕೀನಿ ರೀ. ಈಗ ಇದಕ್ಕೆ ಜೀರಿಗೆ ಮತ್ತು ಉಪ್ಪು ಹಾಕಿ ಚಟ್ನಿ ಮಾಡ್ಕೊಂಬಿಡೋಣ ರೀ. ಇವು ನೋಡ್ರಿ ಫ್ರೆಂಡ್ಸ್, ಇವು ಅಷ್ಟು ಇವು ಒಂದು ಪರಾತ್ ತುಂಬ್ಯಾವ ನೋಡ್ರಿ ಇವು. ನಮ್ಮ ಮಾಮು ಬೆಳ್ಳುಳ್ಳಿ, ಜೀರಿಗೆ, ಸಾಸ್ವೆ, ಅರ್ಶಿನ, ಆಮೇಲೆ ಅಜ್ವಾನ, ಬಡೆ ಸೊಪ್ಪು, ಚಕ್ಕೆ, ಲವಂಗ, ಏಲಕ್ಕಿ, ಆಮೇಲೆ ಪಲಾವ್ ಎಲೆ, ಎಲ್ಲ ಥರದ್ದು ಮಸಾಲೆನ ಮೊನ್ನೆ ನಾವು ಊರ್ಲಿಂದ ಬರೋ ಮುಂದೆ ಕೊಟ್ಟು ಕಳ್ಸಿದ್ರಿಪ್ಪ ನಮ್ಮ ಮಾಮು. ಹಾಗಾಗಿ ನಾವು ಒಟ್ಟು ಅರ್ಶಿನ ಪುಡಿ, ಜೀರಿಗೆ, ಸಾಸ್ವೆ ಏನು ಕೊಂಡಂಗಿಲ್ಲ ರೀ, ಎಲ್ಲ ನಮ್ಮ ಮಾಮೂನ ಕೊಟ್ಟು ಕಳ್ಸ್ಯಾರ. ಮತ್ತು ಅಡಿಕೆ ಎಲ್ಲ ಪ್ರತಿಯೊಂದನ್ನು ನನಗೇನು ಬೇಕಲ್ರಿ ಮಸಾಲೆ ಐಟಮ್ ಎಲ್ಲ ಕೊಟ್ಟು ಕಳ್ಸ್ಯಾರ ನೋಡ್ರಿಪ್ಪ ನಮ್ಮ ಮಾಮು. ಅಷ್ಟು ನನಗೆ ಇದನ್ನು ಮಾಡ್ತಾರಪ್ಪ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ರೀಪ್ಪ ನಮ್ಮ ಮಾಮೂನು. ನಮ್ಮ ಮಾಮು ಅನ್ನೋಕೆ ನನ್ನ ತಂದೆ ಅನ್ಬೇಕು ನೋಡ್ರಿಪ್ಪ ನಾನು. ಅಷ್ಟು ನನಗೆ ಇದನ್ನು ಮಾಡ್ತಾನೆ ನೋಡ್ರಿ ನಮ್ಮ ಮಾಮು.
5 minutes later.
ಇವಾಗ ನೋಡ್ರಿ, ನಾನು ಪೂರಿ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡೇನಿ ರೀ. ಇಲ್ಲಿ ದೊಡ್ಡ ದೊಡ್ಡ ಸ್ಟವ್ ಉಳ್ಳಿ ಮಾಡ್ಕೊಂಡಿದ್ದೆ ರೀ. ಇಲ್ಲಿ ಲಟ್ಟಿಸೀನಿ ರೀ. ಆಮೇಲೆ ಇಲ್ಲಿ ಎಲ್ಲ ಎಲೆ ಸುತ್ತಲೂ ಹಾಕೀನಿ ರೀ. ಇಲ್ಲಿ ಎಣ್ಣೆನ ಕಾಯಕ್ಕೆ ಇಟ್ಟೇನಿ ರೀ. ನೋಡೋಣ ರೀ, ಎಣ್ಣೆ ಕಾದತನ ಒಂದು ಪೂರಿ ಹಾಕಿ ಚೆಕ್ ಮಾಡೋಣ ರೀ. ಎಣ್ಣೆ ಚಲೋ ಕಾಯ್ತಂದ್ರೆ ಪೂರಿ ಮಸ್ತ್ ಬರ್ತಾವೆ ರೀ. ಹ್ಞೂ ಕಾದತ್ತೇನು ರೀ? ಇನ್ನೂ ಸ್ವಲ್ಪ ಕಾಯ್ಬೇಕು ರೀ ಎಣ್ಣೆ. ಇನ್ನೂ ಸ್ವಲ್ಪ ಕಾಯ್ಬೇಕ್ರಿಪ್ಪ ಎಣ್ಣೆ. ಚಲೋ ಹೊತ್ನಾಗ ಎಣ್ಣೆ ಕಾದ್ರೆ ಬುರು ಬುರು ಅಂತೇಳಿ ಉಬ್ಬುತ್ತಾವ್ರಿ ಅವು.
5 minutes later.
ನೋಡ್ರಿ, ಈಗ ಎಣ್ಣೆ ಮಸ್ತ್ ಕಾಯ್ತ್ರಿ. ಹೆಂಗೆ ಉಬ್ಬಿದ್ವು ಪೂರಿ. ಈ ಥರ ಎಣ್ಣೆ ಚಲೋ ಹೊತ್ನಾಗ ಕಾದ್ಮೇಲೆ ಮಸ್ತ್ ಆಕ್ಕವ್ರಿ ಪೂರಿ.
1 hour later.
ನೋಡ್ರಿ, ಇಲ್ಲಿ ಪೂರಿ ಅಂತ ಏನು ತಿಂತಾವ ಎಷ್ಟು ಮಸ್ತ್ ಉಬ್ಬ್ಯಾವ ನೋಡ್ರಿ ಪೂರಿ. ಪೂರಿ ಅಂತ ರೆಡಿ ಆದವ್ರಿ ಇವಾಗ. ಆಮೇಲೆ ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿ ಪಲ್ಯನ ರೆಡಿ ಆಗೈತ್ರಿ. ಆಮೇಲೆ ಇಲ್ಲಿ ಚಟ್ನಿನ ರೆಡಿ ಆಗೈತ್ರಿ. ಈಗ ನಾಷ್ಟಕ್ಕೆ ಹಾಕಿ ಕೊಡ್ತೇನೆ ರೀ ನಮ್ಮ ಮನೆಯವ್ರಿಗೆ ರೀ.
ಹ್ಞೂ.
ಹೆಂಗೆ ಪೂರಿ?
ಸೂಪರ್ ಆಗ್ಯಾವ.
ಚಲೋ ಆಗ್ಯಾವ?
ಹ್ಞೂ.
ಚಟ್ನಿ ಅದ?
ಮಸ್ತ್ ಸುಮ್ಮನೆ.
ಹಾಂ.
ಪಡ್ಡಂತೂ ಸೂಪರ್ ಆಗ್ಯಾವು.
ಪಡ್ಡ ಏನು ದೋಸೆ?
ಏ ಸಾರಿ, ಪೂರಿ ಪೂರಿ.
ಹಾಂ.
ಪೂರಿ ಸೂಪರ್ ಆಗ್ಯಾವು. ಈಗ ನಾನಂತೂ ನಾಷ್ಟ ಮಾಡಿದೆ.
ಹಾಂ ರೀ.
ಪಟ ಪಟ ಅಂತೇಳಿ ನೀನು ನಾಷ್ಟ ಮಾಡಿ.
ಹಾಂ.
ಸಾನಿಯಾ, ಹರಿಪ, ಹಶಿಪ ಇವರೆಲ್ಲ ಬರ್ತಾರೆ ಈಗ.
ಹೌದ್ರಿ.
ಬಂದು ಬಿಟ್ಲಿಕ್ಕನೆ ಕಾಮಿಡಿ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕೀಗ.
ಹೌದ್ರಿಪ್ಪ.
ಈಗ ಅವ್ರಿಗೆ ಮಾಡಿಬಿಡ್ತೇನೆ ನಾಷ್ಟ.
ಅವ್ರಿಗೂ ಮಾಡಿರ್ತೇನೆ ರೀ. ಬಂದ್ ಕೂಡಲೇ ಅವ್ರಿಗೆ ಹಾಕಿ ಕೊಟ್ರೆ.
ಹ್ಞೂ, ನಾಷ್ಟ ಮಾಡಿ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡೋದಂತೆ, ನೋಡೋದಂತೆ.
ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಹಾಂ.
ಇವತ್ತೊಂದು ಮನೆಯೊಳಗೆ ಐತಿ. ನಾಳೆ ಹೊರಗೆ ಹೋಗೋಣಂತೆ.
ನಾಳೆ ಹೊರಗೆ ಹೋಗೋಣ್ರಿ.
ಹ್ಞೂ, ನಾಳೆ ಹೊರಗೆ ಹೋಗೋಣಂತೆ.
ಹ್ಞೂ.
ಏನು?
ಹಂಗಲ್ರಿ.
ಉಳ್ಳಾಗಡ್ಡಿ ಭಾಜಿ, ಹಾಂ.
ಇವತ್ತ ಬೇಕಂದ್ರೆ ಹೊರಗೆ ಹೋಗೋದಿತ್ತಂದ್ರೆ ಹೊರಗೆ ಹೋಗಂತವ್ರಿ, ನಾಳೆ ಮನ್ಯಾಗಿಂದ ಮಾಡೋಣಂತ್ರಿ.
ಇಲ್ಲ, ಪಾರ್ಟ್ 2 ಮಾಡ್ಬೇಕಲ್ಲ ತಾನೇ?
ಯಾಕಂದ್ರ ಅದ ಪಾರ್ಟ್ 2ನ ನಾಳೆ ಮಾಡೋಣಂತ್ರಿ ಮನ್ಯಾಗ.
ಹಾಂ.
ನಾಳೆ ಗೆಸ್ಟ್ ಬರತ್ತಾರ ನಮ್ಮ ಮನೆಗೆ ರೀ.
ಹೌದಾ?
ಹ್ಞೂ.
ಹಂಗೆ ಮಾಡೋಣ.
ಅದಕ್ಕೆ
ಆಯ್ತು ತಗೋ ಹಂಗಂದ್ರೆ.
ಈಗ ಬೇಕಾದ್ರೆ ಇವತ್ತು ಹೊರಗೆ ಹೋಗಿ ಮಾಡ್ಕೊಂಬರೋದಿತ್ತಂದ್ರೆ ಮಾಡ್ಕೊಂಬರೋಣ, ಹೊತ್ತು ಮುಳುಗೋ ಮಟ್ಟ ಟೈಮ್ ಐತ್ರಿ.
ಹ್ಞೂ ಹ್ಞೂ ಹ್ಞೂ.
ನಾಳೆ ಅವ್ರು ಮತ್ತೆ ಬಂದ್ಮೇಲೆ ಮತ್ತೆ ನಾವು ಹೊರಗೆ ಹೋದ್ ಚಲೋ ಕಾಣಲ್ರಿ.
ಆಯ್ತು ತಗೋ.
ಯಾಕಂದ್ರೆ ಅವರು ಬ್ಯಾರೆದಿಂದ ಹಿಂಗೆ ಸೋಮವಾರ ಹಂಗೆ ಬರ್ರಿ ಅಂತಂದು ಹೇಳಿದ್ರೆ ಅವ್ರ ಮನೆಯವ್ರದ್ದು ಸಂಡೇನ ಸೂಟಿ ಇರ್ತೈತಂತ್ರಿ.
ಹ್ಞೂ.
ಅವ್ರು ನಾವು ಊರಾಗಿದ್ದಾಗನು ಫೋನ್ ಹಚ್ಚಿದ್ರು ಬರ್ತೀವ್ರಿ ಅಂತ ಹೇಳಿ. ನಾವು ಊರಾಗ ಅದೀರಿಪ್ಪ ಅಂದ ಕುಳಿಗೆ ಅಂದ್ರೆ ಮತ್ತೆ ನಾಳೆ ಸಂಡೇ ಐತಲ್ರಿ, ನಾಳೆ ಹೋಗೋಣ ಅಂತ ಹೇಳ್ಯಾರಂತ್ರಿ.
ಹೌದನೇ? ಹ್ಞೂ.
ಅವ್ರು ಕಾರ್ ತೊಗೊಂಬರಾಯ್ತಾರ ಅವ್ರ ಮನೆಯವ್ರು.
ಆಮ್ಯಾಗ ನಾಳೆ ಅವ್ರು ಬರ್ತಾರೆ.
ಹ್ಞೂ
ಸೋಮವಾರ ದಿನ ನಾವು ಒಂದು ಕಡೆ ಹೋಗ್ಬೇಕು.
ಹ್ಞೂ.
ಹೋಗ್ಬರೋಣಂತೆ.
ನಾಳೆ ನಮ್ಮದು ಒಂದು ಇದು ಐತ್ರಿ, ಫಂಕ್ಷನ್ ಐತಿ ಹೋಗೋದು.
ಏನೈತಿ? <laughs>
ಜಾತ್ರೆದು ಓಪ್ನಿಂಗ್ ಐತಲ್ರಿ.
ಹೌದು, ಅಲ್ಲಿ ಹೋಗ್ಬೇಕಲ್ಲ.
ಹೇಳೋಗ್ಯಾರ್ರಿ ಬಂದು ಮನೆ ಮಠ ಬಂದು ಮೊನ್ನೆ.
24 ತಾರೀಕಿಗೆ ಯಾವ್ದು ಪ್ರೋಗ್ರಾಮ್ ಐತಿ. ಹಂಗಂದ್ರೆ ನಾವು ಮಂಗಳವಾರ ಹೋಗೋಣಂತೆ.
ಎಲ್ಲಿಗ್ರಿ?
ಒಂದು ಕಡೆ ಹೋಗೋದೈತಿ.
ಹೌದ್ರಿ?
ಹ್ಞೂ, ಹೋಗೋಣಂತೆ.
ಹಾಂ, ಆಯ್ತು ತಗೋರಿ.
ಏನು? ನೀನು ಅಷ್ಟ ಮಾಡ ಪಟ ಪಟ ಹಂಗಂದ್ರೆ.
ಹ್ಞೂ, ಆತು ಇಷ್ಟ ಈಗ ಮಾಡೋದು ಮಾಡಿದ್ಮೇಲೆ ಮಾಡ್ತೇನೆ. ಈಗ ನೋಡ್ರಿ, ನಮ್ಮ ಮನೆಯವ್ರು ನಾಷ್ಟ ಮಾಡಿದ್ರಲ್ರಿ, ಅದಕ್ಕೆ ನೀನು ನಾಷ್ಟ ಮಾಡಿ ಹೋಗು, ನಾನು ಕರಿತೀನಿ ಉಳ್ಕಿದ್ವು ಅಂತಂದು ಹೇಳಿದ್ರಿ. ಹಂಗಾಗಿ ನಾನು ಇಲ್ಲಿ ಎಲ್ಲಿ ಲಟ್ಟಿಸೀನಿ ರೀ, ನಮ್ಮ ಮನೆಯವ್ರಿಗೆ ಕರಿಯಾಕತ್ತಾರ.
ಅದಕ್ಕೆ ಅಂದಿಲ್ಲ ನಾನು, ನಿನಗೆ ಚೆಂದಾಗಿ ಪುರಿ ಮಾಡಾಕ ಬರಂಗಿಲ್ಲ.
ಹಾಂ ಹಾಂ, ಇಷ್ಟೊತ್ತಾಗ ನೀವು ಹೊಡ್ತುಂಬ ಊಟ ಮಾಡಿದ್ರನ, ಹೊಡ್ತುಂಬ ಮೇಲೆ ಮತ್ತೇನು ರೀ?
ಹೊಟ್ಟೆ ತುಂಬಿದ್ಮ್ಯಾಗ ಹುಗ್ಗಿ ಮುಳ್ಮುಳ್ಳಂತೆ.
ಇದು ಇದ್ರಾಗ ಹಾಕ್ರಿ.
ಇಲ್ಲ ಹಾಕ್ಲಿ, ಹೌದಲ್ಲ?
ಮತ್ತು ನೀವು ಮಾಡಕ್ಕೆ ಕುಂತ್ರ ಮತ್ತೊಂದು 10 ಬಾಂಡೆ ಮಾಡಬ್ಯಾಡ್ರಿ.
ಹಂಗಾಗಿ
ಹ್ಞೂ, ಹಗರ್ಕೆ ಕರೀರಿ, ಎಣ್ಣೆ ಫುಲ್ ಕಾದ ಸಣ್ಣ ಇಟ್ಕೋರಿ ಗ್ಯಾಸ್.
ಇರ್ಲಿ ಇರಲಿ, ಸಾಕ ಏನು ಹೌದಿಲ್ಲ?
ಹ್ಞೂ, ಸಾಕ್ರಿ, ಹಂಗೆ ಹತ್ತಕ್ಕೆ ಬ್ಯಾಡ್ರಿ, ಅದು ಉಬ್ಬಿದ್ವ ಹೋಗ್ಬಿಡ್ತಾವ ಮತ್ತೆ ಒಳಗೆ ಟುಸ್ ಅಂತೇಳಿ.
ತಗೊಳ್ಳ ಅದಕ್ಕೆ. ಹ್ಞೂ ಹ್ಞೂ.
ಹ್ಞೂ, ಮಾಡ್ಲಿರ ನಾನು ನಾಷ್ಟ?
ನಾಷ್ಟ ಮಾಡಿ, ನಾಷ್ಟ ಮಾಡಿ ನೀನು.
ನೀವು ಕರಿತೀರ ಅವನು ಅಷ್ಟೇ?
ಹಾಂ.
ಹ್ಞೂ, ಆತು ತಗೋರಿ. ಈಗ ನೋಡ್ರಿಪ್ಪ, ಅರ್ಷಿಯಾ ಮತ್ತು ಅರಿಪ ಆಸಿಫ್ ಎಲ್ಲರೂ ಬಂದಾರ.
काने का तो काने के मुताबिक
ಈಗ ಕಾಮಿಡಿ ವಿಡಿಯೋ ಮಾಡೋದೈತೆ ಅಂತಂದೇಳಿ. ಅರ್ಷಿಯಾ, ಎಷ್ಟೊತ್ತಿಗೆ ಬಿಡ್ತು ನಿಮ್ಮ ಶಾಲೆ?
कौन बोले?
11:30.
ಮತ್ತು ನೀವು ಎಷ್ಟೊತ್ತಿಗೆ ಬಂದಿರ? 2:30ಗೆ ಬಂದಿರಲ್ಲ.
ನಾನು 12 ಗಂಟೆಗೆ ರೆಡಿ ಆಗಿ ನಿಂತೇನೆ ಚಚಿ.
कामले कौन सा गई
ಇವ್ರೇ ಬಾಂಡೆ ತಿಕ್ಕೋದೈತಿ, ಅರ್ಬಿ ತಿಕ್ಕೋದೈತಿ ಅಂತ.
ಹೌದನ? ಮಮ್ಮಿಯರು ಇಲ್ಲ ಇವತ್ತು ಮನ್ಯಾಗ, ಇದಕ್ಕೆ ಹೋಗ್ಯಾರನಲ್ಲ ಅವ್ರು.
ಇಲ್ಲ,
ಯಾರ್ದು?
ಹ್ಞೂ ಹ್ಞೂ, ಇರ್ಲಿ ತಗೋ.
ಹುಲ್ಗೂರಿಗೆ ಹೋಗ್ಯಾರ.
ಫಸ್ಟ್ ನಾಷ್ಟ ಮಾಡಿರಿ. ನಿಮಗೋಸ್ಕರ ನಾ ಬೆಳಗ್ಗೆ ಮಾಡಿಟ್ಟೇನಿ ಪೂರಿ ಚಟ್ನಿ ಎಲ್ಲ ಹಾಕಿ ಊಟ ಮಾಡಿರಿ ಫಸ್ಟ್.
ಕಾಮಿಡಿ ಸಲಕ್ಕೆ हमें ಕೆಟ್ಟ ಜಾಗ.
ಈಗ ನೋಡ್ರಿ, ಅಷ್ಟ್ರಾಗು ಪೂರಿ ಮತ್ತು ಚಟ್ನಿ ಪಲ್ಯ ಎಲ್ಲ ಹಾಕಿ ಕೊಟ್ಟೀನಿ ರೀ, ಎಲ್ಲ ತಿನ್ನತ್ತಾರ. ಅವು ಒಬ್ಬೊಬ್ರಿಗೆ ಅಂತೇಳಿ ಎರಡು ಎರಡು ಅಷ್ಟ ಬಂದ್ರಿಪ್ಪ ಪೂರಿ.
ना कहानी बहुत है, कहानी है ना, बहुत कहानी
ಮತ್ತು ಸ್ವಲ್ಪ ಮೈದಾ ಹಿಟ್ಟು ಅದು ಎತ್ತರೆ ಅದಷ್ಟ ಮಾಡಿದ್ದೆ ರೀ ನಾನು. ಮತ್ತು ಅವು ಒಂದೆರಡು ಬಂದು ತಿಂತಾವೆ ಅಂತೇಳಿ ತೆಗ್ದಿಟ್ಟಿದ್ದೆ ರೀ ಅವ್ರಿಗೂ. ಆಮೇಲೆ ಈಗ ಅವು ಮತ್ತೇನು ಪೂರಿ ಅಷ್ಟೇ ತಿಂತಿರುವ, ಹಂಗೆ ಅನ್ನ ಊಟ ಮಾಡ್ರಿ ಅಂತೇಳಿ ಮತ್ತೆ ಈಗ ಅನ್ನ ಸಾರು ಪಲ್ಯ ಎಲ್ಲ ಕೊಟ್ಟೇನಿ ರೀ, ಊಟ ಮಾಡಕತ್ತಾರ.
कौन करना है बस गणपत बहुत है, गणपत बहुत है।
ಈಗ ಅವ್ರಿಗೆ ಒಂದೆರಡು ಇವನ್ನ ಏನಾರು ಕರ್ದು ಕೊಡ್ತೇನೆ ರೀ, ಪಾಪಡೆ ಅದಾವ್ರಿ ಇವನು, ಪಾಪಡೆ ಕರ್ದು ಎಲ್ಲರಿಗೂ ಊಟಕ್ಕೆ ಕೊಡ್ತೇನೆ ರೀ.
3 hours later.
ಇವ ನೋಡ್ರಿಪ್ಪ, ಟೈಮ್ ಆಗಲೇ 10 ಗಂಟೆ ಆತ್ರಿ. ನಮ್ದು ಇವತ್ತು ಕಾರ್ಟೂನ್ ವಿಡಿಯೋ ಮಾಡೋದಿತ್ತು ರೀ, ಹಾಗಾಗಿ ದಿನ ಇರ್ತೈತೆ ರೀ. ಅಂದ್ರೆ ಸ್ವಲ್ಪ ಲೇಟಾಗಿ ಚಾಲೂ ಮಾಡಿದ್ವಿ ರೀ. ಯಾಕಂತ ಹೇಳಿದ್ರೆ ಅಡುಗೆ ಒಂದು ಮಾಡೋದಿತ್ತಲ್ರಿ, ಅಡುಗೆ ಮಾಡಿದ ಮೇಲೆ ಕಾರ್ಟೂನ್ ವಿಡಿಯೋ ಮಾಡಕ್ಕೆ ಕೂತ್ಕೊಂಡಿರಿ ನಾವು, ಹಾಗಾಗಿ ಲೇಟ್ ಆತ್ರಿ. ಆಮೇಲೆ ಥಂಡಿ ಅಂತೂ ಇಲ್ಲಾಂದ್ರೆ ಸಿಕ್ಕಾಪಟ್ಟೆ ಥಂಡಿ ಐತ್ರಿಪ್ಪ, ಹೊರಗೆ ಹೋಗಂಗಿಲ್ಲ ನೋಡ್ರಿ, ಆ ನಮೂನೆ ಐತ್ರಿ ಥಂಡಿ. ಬೆಳಗ್ಗೆ ಆತು, ಆಮೇಲೆ ಸಂಜೆ ಮುರ ಸಂಜೆ ಹೆಂಗೆ ಆಕತ್ ನೋಡ್ರಿ ಹಂಗೆ ಥಂಡಿ ಸಿಕ್ಕಾಪಟ್ಟೆ ರೀಪ. ಆಮೇಲೆ ಇವತ್ತು ಕಾಮಿಡಿ ವಿಡಿಯೋ ಮಾಡೋದಾಗಲೇ ಇಲ್ರಿ. ಯಾಕಂದ್ರೆ ಅಲ್ಲಿ ಅಪ್ಪ ಅಮ್ಮ ಚಾಚಾದು ಶಿಶುನಾಳ ಮತ್ತು ಹುಲ್ಬೂರು ಮತ್ತು ಲಕ್ಷ್ಮೇಶ್ವರಕ್ಕೆ ಹೋಗಿದ್ರಲ್ರಿ ಅವ್ರು.
आता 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 थोड़ा सा देर रहेगा आपको।
ಹಾಗಾಗಿ ಅಲ್ಲಿ ಮನೆ ಒಳಗೆ ಯಾರು ಇದ್ದಿದ್ದಿಲ್ಲ ಅಂತೇಳಿ ಹುಡುಗರು ಅಲ್ಲೆಲ್ಲ ಕೆಲಸ ಮಾಡ್ಕೊಂತ ಅಲ್ಲಿ ಕುತ್ಕೊಂಡ್ಬಿಟ್ರೆ ಹಂಗೆ ಲೇಟ್ ಆತ್ರಿ.
हम्म हम्म।
ಲೇಟ್ ಆದ ಕೂಡಲೇ ಇಲ್ಲಿ ಮ್ಯಾಲೆ ಬಿಸಿಲು ಭಾಳ ಆಗ್ಬಿಡ್ತೈತ್ರಿ, ಅಲ್ಲಿ ಮಾಡೋಕ್ಕಾಗಂಗಿಲ್ಲರಿಪ್ಪ ವೀಡಿಯೋನ.
बट ऐसा नहीं आता अभी विद्या करेंगे
ಮತ್ತು ಇವತ್ತು ಹೊರಗೆ ಹೋಗಿ ಮಾಡೋದಿತ್ತು ರೀ, ಹಾಗಾಗಿ ಇವತ್ತು ವೀಡಿಯೋನ ಮಾಡಲಿಲ್ಲ ರೀ. ನಂದು ವ್ಲಾಗ್ ಲೆಂತನ ಆಗಿಲ್ಲ ರೀ ಇವತ್ತು. ಏನಾದ್ರ ಕಾಮಿಡಿ ವಿಡಿಯೋ ಮಾಡೋದೈತೆ ಅನ್ನೋದ್ರಾಗಂದ್ರೆ ಪಟ ಪಟ ಕೆಲಸ ಮುಗಿಸ್ಕೊಳ್ಳೋದ್ರಾಗ ಆಗ್ಬಿಡ್ತು, ನಾನೇನು ವೀಡಿಯೋನ ಮಾಡಲಿಲ್ಲ ರೀ. ಆಮೇಲೆ ನೋಡೋಣ ಇವಾಗ ಟೈಮ್, ಈಗ ಊಟ ಮಾಡಿ ಮುಕ್ಕೊಂತೀರಪ್ಪ. ಯಾಕಂದ್ರೆ ಥಂಡಿಗಂತೂ ಹೊರಗೆ ಹೋಗಂಗೆ ಆಗೋಲ್ತು ನೋಡ್ರಿ, ಅಷ್ಟು ಥಂಡಿ ರೀ. ಇನ್ನೊಂದು ಫ್ರೆಂಡ್ಸ, ಈಗ ನಮ್ಮ ಮಾಮ ಮಸಾಲೆ ಎಲ್ಲ ಐಟಮ್ ಕೊಟ್ಟು ಕಳಿಸಿದ್ರಲ್ರಿ, ಏನೇನು ಕೊಟ್ಟು ಕಳಿಸ್ಯಾರ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ. ತಮ್ಮನ್ನ ಊಟ ಮಾಡಿದ್ ನೀನು?
ಒಮ್ಮೆ ನಂದು ಅದು ಒಂದು ಗೊತ್ತಿಲ್ಲ.
ಹಾಂ ಹ್ಞೂ
ನೀನು ತಲೆ ಕುಂದು ನಾನು ನಿನ್ಗೊಂದು ಹೇಳ್ತೇನೆ ವಿಷಯ ಮಾತು.
ಏನು?
ನೋಡಿದ್ರೆ ನನಗಕ್ಕ
ಅಯ್ಯೋ ಅಯ್ಯೋ.
ಚಪ್ಪಲಿ ಹಾಕೊಂಡಿದ್ನ ದಾರ ಕೊಡ್ಸಿದ್ರ, ಅದು ಚಪ್ಪಲಿ ಹಾಕೊಂಡು ಹಾಕೊಂಡು ಹಾಕೊಂಡು
ಹಾಂ, ಅದು ಒತ್ತೈತನ? ಹ್ಞೂ, ಇರಲಿ ತಗ. ಅದನ್ನ ಮಲಮ್ ಹಚ್ಚಿನಲ್ಲ 2 ದಿನ ಅನ್ನೋದ್ರಾಗ ಕಡಿಮೆ ಆಕತ್ತದ, ಹೊಕ್ಕತ್ತದ.
ಮತ್ತು ನಾನು ಶಾಲೆಗೂ ಹೋಗ್ಬೇಕು, ಹೆಂಗೆ ಹೋಗ್ತಾನ?
ಇರ್ಲಿ ಇರ್ಲಿ, ಇನ್ನೂ 2 ದಿನ ಸುಟಿ ಐತಿ ನಿನ್ನ ಶಾಲೆ.
ಹ್ಞೂ
ನಾಳೆ ಸಂಡೇ, ಸೋಮವಾರ ಕ್ರಿಸ್ಮಸ್ ಅಂತೇಳಿ ಸುಟಿ ಐತಿ ಶಾಲೆ. 2 ದಿನ ರೆಸ್ಟ್ ತಗೋ, ಆರಾಮ ಆಕತ್ತದ. ಏನದ ಚಪ್ಪಲ್ ಒತ್ತಿದ್ದದ ಹೊಕ್ಕತ್ ನೋವು, ಅದೇನು ಭಾಳ ನೋವಲ್ಲ. ಏನ ಊಟ ಮಾಡ್ದೇನು ನೀನು?
ಹ್ಞೂ
ಹ್ಞೂ, ಮೊಕ್ಕ ಈಗ ಥಂಡಿ ಭಾಳ ಐತಿ, ಹೊರಗೆಲ್ಲ ಹೋಗ್ಬೇಡ. ಅದನ್ನ ಮಲಮ್ ಹಚ್ಕೊಂಡು ಅದ್ರ ಮೇಲೆ ಧೂಳು ಬಂದು ಕುಂತ್ರ ಮತ್ತೆ ನೋವು ಆಕತ್ತದ.
ಹ್ಞೂ.
ಮಕ್ಕೊಂಬಿಡು ಈಗ ಏನ. ಫಸ್ಟ್ ಇವಾಗ ಊಟ ಮಾಡ್ತೀನಿ ರೀ ಫ್ರೆಂಡ್ಸ. ಟೈಮ್ ಆಗೈತ್ರ ಆಗಲೇ. ನಾವು ಮಧ್ಯಾಹ್ನ ಸ್ವಲ್ಪ ಊಟ ಮಾಡಿದ್ರು ಹೊಟ್ಟೆ ಹಸ್ದತ್ರಿ. ಊಟ ಮಾಡಿದಾದ್ಮೇಲೆ ಅವ್ನು ಏನೇನು ಕೊಟ್ಟಾರ ನಮ್ಮ ಮಾಮು ಅನ್ನೋದನ್ನು ತೋರಿಸ್ತೀನಿ ರೀ ನಾನು ನಿಮಗೆ. ಸೊ ನೋಡ್ರಿ ಫ್ರೆಂಡ್ಸ, ನಮ್ಮ ಮಾಮು ಏನಂತ ಕೊಟ್ಟು ಕಳ್ಸಾರ ಅನ್ನೋದನ್ನ ನಾನು ತೋರಿಸ್ತೀನಿ ನೋಡ್ರಿ ನಿಮಗೆ. ಮೊದಲನೇದಾಗಿ ಎಷ್ಟು ಬೆಳ್ಳುಳ್ಳಿ ರೀ ನೋಡ್ರಿ. ಅವರು ಮಾಡೋದ ವ್ಯಾಪಾರ ಎಲ್ಲ ಮಸಾಲೆ ಐಟಮ್ ಮಾಡ್ತಾರಲ್ರಿ, ಹಾಗಾಗಿ ಎಲ್ಲ ಮಸಾಲೆ ಏನು ಬೇಕಲ್ರಿ ಎಲ್ಲ ಕೊಟ್ಟು ಕಳಿಸ್ತಾರೆ ನೋಡ್ರಿ ಅವ್ರು. ನೋಡ್ರಿ ಇವೇನಪ್ಪ ಅಂತ ಹೇಳಿದ್ರೆ ನೋಡ್ರಿ, ತಡ್ರಿ ಫ್ರೆಂಡ್ಸ ತೋರಿಸ್ತೀನಿ ನಾನು ಬಿಚ್ಚಿ. ಇವು ಲವಂಗ ರೀ ಇಷ್ಟು. ಆಮೇಲೆ ಇವು ಏನಪ್ಪ ಅಂತ ಹೇಳಿದ್ರೆ ಇವು ಏಲಕ್ಕಿ ರೀ. ಆಮೇಲೆ ಇದು ಚಕ್ಕಿ ರೀ. ಆಮೇಲೆ ನೋಡ್ರಿ ಇದು ಚಿಕನ್ ಮಸಾಲದ ಪ್ಯಾಕೆಟ್ ರೀ ಇದು. ಆಮೇಲೆ ಇದು ಧನಿಯಾ ಪೌಡ್ರ್ ಪ್ಯಾಕೆಟ್ ರೀ ಇದು. ಇವು ಅಜ್ವಾನ್ ರೀ ಇವು ಇಷ್ಟು. ಆಮೇಲೆ ಇವು ಬಡೆ ಸೊಪ್ಪು ಇಷ್ಟ ಇದ್ದಿದ್ದಿಲ್ಲ ರೀ, ಅರ್ಧ ತೊಗೊಂಡಿದ್ದೆ ನಾನು, ಮಿಕ್ಸ್ ಮಾಡಿಟ್ಟಿದ್ದೆ ನಾನು ಮೊನ್ನೆ ಸಂತೆ ತೊಗೊಂಬಂದಿದ್ದೆ ರೀ 10 ರೂಪಾಯಿ ಪ್ಯಾಕೆಟ್. ಇವನ್ನ ಅವ್ನು ಕೂಡಿಸಿಟ್ಟಿದ್ದೆ ರೀ. ಮತ್ತಿಷ್ಟು ಬಡೆ ಸೊಪ್ಪು, ಇದು ಪಲಾವ್ ಎಲೆ ರೀ. ಆಮೇಲೆ ಇದು ಗರಂ ಮಸಾಲ ಚೀಟ್ ಇಷ್ಟು ಅದಾವೆ ರೀ.
ಇವೇನಪ್ಪ ಅಂತ ಹೇಳಿದ್ರೆ ಇವ್ರು ಇವು ಮೀನಕ್ಕೆ ಹಾಕೋದು ಮಸಾಲೆ ಇದು. ಫ್ರೈ ಫ್ರೈ ಮಾಡ್ತೀವಲ್ಲ.
ಹೌದಾ, ಒಮ್ಮೊಮ್ಮೆ ಎಲ್ಲ ಇದು ಚಾಟದೊಳಗಿಂತ ಅವು ತರಿಸ್ತಾರೆ.
ಹೌದನ? ಮೀನಕ್ಕೆ ಹಾಕೋದು ಮಸಾಲೆ ರೀ ಇದು. ಆಮೇಲೆ ಇದೇನಪ್ಪ ಅಂತ ಹೇಳಿದ್ರೆ
ನೂಡಲ್ಸ್.
ಪುಳಿಯೋಗರೆ ಮಸಾಲ ಪ್ಯಾಕೆಟ್ ಇದು.
ಹಾ, ಪುಳಿಯೋಗರೆ ಈಗ ನನಗೆ ಬಂತು ನೋಡಿ ನನಗೆ.
ಆಮೇಲೆ ಇದೇನಪ್ಪ ಅಂತ ಹೇಳಿದ್ರೆ ಇದು ಚಿಕನ್ ಮಸಾಲ.
ಅದು ಅದ.
ಇದು ಚಿಕನ್ ಮಸಾಲ ಭಾಳ ಕೊಟ್ಟು ಕಳ್ಸ್ಯಾರ. ಆಮೇಲೆ ಇವು
ಅವು ಅದ.
ಹ್ಞೂ ಹ್ಞೂ ಇದು ಮಟನ್ ಮಸಾಲ ಇದು.
ಅದು.
ಇದು ಮಟನ್ ಮಸಾಲ. ಆಮೇಲೆ ಇದು ಎಗ್ ಮಸಾಲ.
ಇದೇನ? ಎಗ್ ಮಸಾಲ. ಏನಾರ ಮಾಡಕ್ ರೆಸಿಪಿ.
ತತ್ತಿ ಸಾಂಬಾರು ಮಾಡ್ತೀವಲ್ರಿ. ಹ್ಞೂ ಹ್ಞೂ ಎಗ್ ಮಸಾಲ ಮಾಡೋದ್ರಿ.
ಏನಾರ ರೆಸಿಪಿ ಮಾಡಕ.
ಅದು ರೆಸಿಪಿ ಮಾಡ್ತಾಳ ನನ್ನ ಸೊಸೆ ಅಂತಾನ ಅಷ್ಟು ಕೊಟ್ಟು ಕಳ್ಸ್ಯಾರ ಅವ್ರ ಪ್ಯಾಕೆಟ್ ಎಲ್ಲ.
ಭಾಳ.
ನಾನು ಅಲ್ಲಿ ಮಾಲ್ನಾಗ ಅದೆಲ್ಲ ಪ್ಯಾಕೆಟ್ ತಗೊಳೋದು ನೋಡ್ಯಾರ ಅವ್ರು ಇಂಥವೆಲ್ಲ ಪ್ಯಾಕೆಟ್. ಅದಕ್ಕೆ ಅಷ್ಟು ಅವನ್ನ ಕೊಟ್ಟು ಕಳ್ಸ್ಯಾರ ನೋಡ್ರಿ ತಮ್ಮನ್ನ. ಇದು ಹೌದು, ಇದು ಸಾಂಬಾರು, ಇದು ಸಾಂಬಾರ್ಗೆ ಹಾಕೋದು ಇದು.
ಇದು ಹೌದಾ? ಇದು ಹೌದಾ?
ಇದು ತತ್ತಿ ಸಾರಿಂದ ಇದು ತತ್ತಿದ ಗಟ್ಟಿ ಮಾಡ್ತೀವಲ್ರಿ, ಆ ಪೌಡರ್ ಇದು. ಆಮೇಲೆ ಇವು ಸಾಸ್ವೆ.
ಸಾಸ್ವಿ ಜೀರಿಗೆ.
ಫಸ್ಟಿಗೆ ಒಂದು ಸಲ ಕೊಟ್ಟು ಕಳ್ಸಿದ್ದು ತೊಗೊಂಬಂದಿದ್ರು ಅವ್ರು ಬಂದಾಗ, ದಾದಾಜಿ ಉಮ್ರಾಕ್ ಹೋಗಿ ಬಂದಿದ್ರು ನೋಡ, ಅವಾಗ ಬಂದಿದ್ರಲ್ಲ, ಅವಾಗ ಬಂದಾಗ ತೊಗೊಂಬಂದಿದ್ರು ಸಾಸ್ವೆ. ಅದು ಭಾಳ ಅದಾವ ಇನ್ನೂ. ನಾ ಇನ್ನೂ ಭಾಳ ಸಾಸ್ವೆ ಜೀರಿಗೆ ಯೂಸ್ ಮಾಡಿಲ್ಲ ಅಲ್ಲಿ ಭಾಳ, ಇನ್ನೂ ಅದಾವು. ಅದಕ್ಕೆ ಇವೆರಡು ಪ್ಯಾಕೆಟ್ ಅದಾವು ಸಾಸ್ವಿವು. ಆಮೇಲೆ ಇಲ್ಲೊಂದು ಐದು ಪ್ಯಾಕೆಟ್ ಸಾಸ್ವಿದ. ಇದು ಇವು ಸಾಸ್ವಿನ ನಾನು ನೋಡಿ ಎರಡು ಪ್ಯಾಕೆಟ್ ಅವ ಅಂತ ಮಾಡೀನಿ, 5 ಪ್ಯಾಕೆಟ್ ಅದಾವೆ ನೀವು. ಆಮೇಲೆ ಫಿಶ್ ಮಸಾಲಾನ ಇದು, ಚಿಕನ್ ಮಸಾಲಾನ ಇದು.
ಇದು ಭಾಳ ಕೊಟ್ಟು ಕಳ್ಸಲ್ಲ. ಇದು ಅವ.
ಆಮೇಲೆ ಇವು ಜೀರಿಗೆ ಅದಾವು, ಜೀರಿಗೆ ಅದಾವ ಅಂತ ಹೇಳಿದ್ದೆ ನಾನು. ನೋಡಿ ಇದು ಅರ್ಶಿನ ಪುಡಿ ಪ್ಯಾಕೆಟ್. ಇಷ್ಟೆಲ್ಲ ಕೊಟ್ಟು ಕಳ್ಸ್ಯಾರ ನೋಡ್ರಿ ಫ್ರೆಂಡ್ಸ. ಅವಾಗ ಇನ್ನೂ ಕೊಟ್ಟು ಕಳ್ಸಿದ್ದೆ ಅರ್ಶಿನ ಪುಡಿ ಅರ್ಧ ಹಾಕ್ಕೊಂಡೇನ್ರಿ ನಾನು, ಇನ್ನೂ ಅರ್ಧ ಐತ್ರಿ. ಇಷ್ಟು ತಗೊಂಡು ಎಲ್ಲ ಕೊಟ್ಟು ಕಳ್ಸ್ಯಾರ ನೋಡ್ರಿಪ್ಪ. ಹಂಗಾಗಿ ನಾನು ಏನು ಈಗ ಮಸಾಲೆ ಐಟಮ್ ಕೊಂಡ ಇಲ್ರಿ ನಾನು ಅಂಗಡಿ ಒಳಗೆ, ಎಲ್ಲ ಇವನ್ನ ಕೊಟ್ಟು ಕಳ್ಸ್ಯಾನ ನಮ್ಮ ಮಾಮ, ಇವನ್ನ ಯೂಸ್ ಮಾಡಾಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ಜೀವ ಮಾಡ್ತಾನೆ ರೀ ನಮ್ಮ ಮಾಮ. ನಾನಂದ್ರೆ ಅಷ್ಟು ಜೀವ ನೋಡ್ರಿಪ್ಪ ನಮ್ಮ ಮಾಮಗೆ. ಅವು ಏನಿಲ್ಲ ಅನ್ನಂಗಿಲ್ಲ ನೋಡ್ರಿ. ನಾ ಕೇಳೋಕಿನ್ನ ಮುಂಚೆಗನ ಇನ್ನೂ ಎಲ್ಲ ಕೊಡ್ತಾನೆ ರೀ. ಆಮೇಲೆ ಅಲ್ಲಿ ಊರಿಗೆ ಹೋದ್ರೆ ಆತ್ರಿ, ಎದಕ್ಕೆ ಕೊರತೆ ಮಾಡಂಗಿಲ್ಲ ರೀ ನಮ್ಮ ಮಾಮ ಆಗಲಿ ನಮ್ಮ ಮಾಮಿ ಆಗಲಿ. ಆಮೇಲೆ ನಮ್ಮ ಚಾಚಾಗಳು ಎಲ್ಲರೂ ಹಂಗೆ ಅದಾರ ನೋಡ್ರಿಪ್ಪ. ನಾನು ಯಾವ ಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ ರೀ ನನಗೆ ಅಂತ ಒಂದು ಅಲ್ಲಿ ತವ್ರ ಮನೆ ಒಳಗೆ ಅಷ್ಟು ದೊಡ್ಡ ಕುಟುಂಬ ಸಿಕ್ಕತ್ರಿ. ಆಮೇಲೆ ನಮ್ಮ ತಮ್ಮ ಬಂದಿದ್ರಲ್ರಿ, ನಮ್ಮ ತಮ್ಮನ ಹೇಳ್ಬೇಕಂತ ಹೇಳಿದ್ರೆ ಒಂದು 5 ಕೆಜಿ ತೊಗರಿಬೇಳೆ ತೊಗೊಂಬಂದಿದ್ದೆ ರೀ. ಆಮೇಲೆ ಒಂದು ಎಷ್ಟು ಒಂದು 3-4 ಕೆಜಿ ಆಗೋಷ್ಟು ಒಣ ಕೊಬ್ಬರಿ ತೊಗೊಂಬಂದಿದ್ದೆ ರೀ. 2 ಖಾರದ ಪ್ಯಾಕೆಟ್ ತೊಗೊಂಬಂದಿದ್ದೆ ರೀ, ಒಣ ಖಾರದ ಪ್ಯಾಕೆಟ್. ಆಮೇಲೆ ಒಂದು 1 ಕೆಜಿ ಅಷ್ಟು ಪುಟಾಣಿ ತೊಗೊಂಬಂದಿದ್ದೆ ರೀ. ಆಮೇಲೆ 1 ಕೆಜಿ ಅಷ್ಟು ಶೇಂಗಾ ತೊಗೊಂಬಂದಿದ್ದೆ ರೀ. ಅವನು ಅಲ್ಲಿ ಅಷ್ಟೆಲ್ಲ ತೊಗೊಂಬಂದು ಕೊಟ್ಟು ಇಲ್ಲಿ ಮಟ್ಟ ಮಾತಾಡ್ಸಿ ಹೋದ್ರೆ ನನಗೆ ಅದು ಭಾಳ ಖುಷಿ ಆತ್ರಿಪ್ಪ. ಹಂಗಾಗಿ ನಾ ಇನ್ನೂವರೆಗಾದ್ರೂ ಒಣ ಖಾರ ಕೊಡಲಿಲ್ಲ, ಅವನ ತೊಗೊಂಬಂದಿದ್ದ ಐತ್ರಿ ಮನೆ ಒಳಗೆ. ಶೇಂಗಾನೂ ತೊಗೊಂಡಿಲ್ಲ, ಪುಟಾಣಿನೂ ತೊಗೊಂಡಿಲ್ಲ ರೀ. ಎಲ್ಲ ಇನ್ನೂ ಹಂಗದವ್ರಿ. ತೊಗರಿಬೇಳೆ ಅಂಕರು ಇನ್ನೂ ಅದು ಅವನು ಒಣಗಿಸಿಟ್ಟಿದ್ದೆ ನಾನು, ಅವು ಇನ್ನೂ ತೊಗರಿಬೇಳೆ ಅದಾವ್ರಿ. ಇನ್ನೂ ಇಷ್ಟು ಹಾಕಿನಂದ್ರೆ ನಮಗೆ ಸಾರು ಸಾಕ್ರಿ, ಅಷ್ಟು ಜವಾರಿ ತೊಗರಿಬೇಳೆ ರೀ ಅವು, ಮಸ್ತ್ ಅದಾವ್ರಿ. ಇಷ್ಟೆಲ್ಲ ತೊಗೊಂಬಂದು ಕೊಟ್ಟು ಹೋಗ್ಯಾರ ನೋಡ್ರಿಪ್ಪ. ನಮಗಂತೂ ನಮಗೆ ಭಾಳ ಖುಷಿ ಆಗತೈತೆ ನೋಡ್ರಿ. ನೋಡ್ರಿಪ್ಪ, ಅಷ್ಟೆಲ್ಲ ಕೊಟ್ಟು ಕಳ್ಸಿದ್ರಿ. ಆಮೇಲೆ ನಮ್ಮ ಮಾಮಿನೂ ಅಷ್ಟೇ ರೀಪ. ನಮ್ಮ ಮಾಮಿ ಹೇಳೋಕ್ಕಿನ್ನ ನನ್ನ ತಾಯಿ ಅಂತ ಹೇಳ್ಬೋದು ರೀ ಅವರಿಗೆ. ಅಷ್ಟು ನಮಗೆ ಪ್ರೀತಿ ಮಾಡ್ತಾಳೆ ನೋಡ್ರಿಪ್ಪ. ಹೋದ್ಲಂದ್ರೆ ನನಗೆ ನೋಡು, ನನ್ನ ಕಷ್ಟ ಸುಖ ಎಲ್ಲ ಅರ್ಥ ಮಾಡ್ಕೊತಾಳ್ರಿಪ್ಪ. ಈಗ ಒಂದು ಹೋದ ವಾರ ನಾವು ಊರಿಗೆ ಹೋದ ಕಾರಣ ನಮ್ಮ ಮಾಮಿನ ರೀ. ಯಾಕಂದ್ರೆ ನಾವು ಇಲ್ಲಿ ಸ್ವಲ್ಪ ಮನಸ್ಸೆಲ್ಲ ಸ್ವಲ್ಪ ಇದ್ದಿದ್ದು ನಮ್ದು ಸರಿ ಇದ್ದಿದ್ದಿಲ್ಲಲ್ರಿ ಮನಸ್ಸು, ಬರೀ ಗದ್ಲೊಳಗೆ ಅದ್ರಾಗ ಇದ್ರೊಳಗೆ ಆಗ್ಬಿಡ್ತ್ರಿ. ಹಾಗಾಗಿ ನಮ್ಮ ಮಾಮಿ ಏನಂದ್ರೆ, ನೀವು ಅಲ್ಲೇ ಇದ್ದಂದ್ರೆ ಅದು ಇದು ಆಗ್ತಿರ್ತೈತಿ, ಒಂದೊಂದು ಟೈಮ್ ಒಂದೊಂದು ಜಾಗನ ಚೇಂಜ್ ಮಾಡ್ಬೇಕು ಆ ಟೈಮ್ನಾಗ. ಇಲ್ಲಿ ಬರ್ರಿ ನೀವು ಒಂದು 4 ದಿನ ಬಂದು ನಿಮ್ಮ ಬೇಜಾರೆಲ್ಲ ಹೋಗ್ತತಿ, ಮನಸ್ಸೆಲ್ಲ ಇದಾಕತಿ, ಮೈಂಡೆಲ್ಲ ಫ್ರೆಶ್ ಆಕತಿ, ಆವಾಗ ಹೋಗುವಂತ್ರಿ ನೀವು ಊರಿಗೆ ಒಂದು 4 ದಿನ ಬರ್ರಿ ಅಂಥೇಳಿ ಅಷ್ಟು ನಮ್ಗೆ ಕರೆದ್ರಿ ಫೋನ್ ಹಚ್ಚಿ. ಒಂದು ತಾಯಿ ಕರಿತಾಳ್ರಿ ಮಗಳಿಗೆ ಕಷ್ಟ ಎಲ್ಲ ಏನು ಅನ್ನೋದು ಅರ್ಥ ಮಾಡ್ಕೊಂಡು ಮಗಳಿಗೆ ಕರಿತಾಳಲ್ರಿ ತಾಯಿ, ಆ ಥರ ನನಗೆ ಫೋನ್ ಹಚ್ಚಿದ್ರು ಬೆಳಿಗ್ಗೆ. ನಾವು ಅವತ್ತು ವಿಡಿಯೋ ನೋಡ್ದಕ್ಕಿನ ಇಷ್ಟೆಲ್ಲ ಪಾಪ ಮನ್ಸಿಗೆ ಬೇಜಾರಾಗತ್ತಲ್ಲ, ಅವ್ರ ತಾಯಿ ಮತ್ತು ಅವ್ರಮ್ಮ ಇದ್ಲಂದ್ರೆ ಕರಿತಿದ್ಲಲ್ಲ ಅಂತಂದು ಹೇಳಿ ಅರ್ಥ ಮಾಡ್ಕೊಂಡು ನನಗೆ ಕರ್ದ್ಲು ರೀ. ನನಗೆ ಕರ್ದ್ಲು, ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿದ್ಲು ರೀ. ಆಮೇಲೆ ಅವ್ರಿಗೂ ಕರೆದ್ರಿ ಬರ್ರಿ ಅಂತಂದು ಹೇಳಿ. ಮತ್ತು ಹಂಗಾಗಿ ನಾವು ಹೋದ್ವಿ ರೀ. ಹೋಗಿ ಬಂದು ಮೇಲೆ ನಮ್ಮದೆಲ್ಲ ನಮ್ಗೆ ಕರೆಕ್ಟ್ ಆತ್ರಿ ಎಲ್ಲ. ನಾವು ಏನು ಮತ್ತು ನಮ್ಮ ಮಾಮ ಅಲ್ಲೆಲ್ಲ ದರ್ಗಾಕ್ಕೆ ಅದೆಲ್ಲ ಕರ್ಕೊಂಡು ಹೋದಾರೆ ಮತ್ತು ಗಾಡಿ ಮಾಡ್ಕೊಂಡು ಅಲ್ಲಿಗೆಲ್ಲ ದರ್ಗಾಕ್ಕೆ ಅದೆಲ್ಲ ಹೋಗಿ ಬಂದಮೇಲೆ ನಮಗೆ ಇಲ್ಲೆಲ್ಲ ಮತ್ತು ಚಲೋ ಆತ್ರಿ. ಈಗ ಮತ್ತು ಎಲ್ಲರೂ ನಾವು ಹೆಂಗೆ ಖುಷಿ ಖುಷಿಲಿಂತ್ರ ಇದ್ವಿ, ಎಲ್ಲರೂ ಹಂಗೆ ಖುಷಿಲಿಂತ್ರ ಇದೀವಿ ನೋಡ್ರಿಪ್ಪ. ನಮಗಂತ್ರ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ.